ನಾವು ತಾಯಿಯ ಎದೆ ಹಾಲಿನ ವಿಚಾರವಾಗಿ ಮಾತನಾಡ್ತಾ ಇದ್ವಿ ಮೇಡಮ್. ನಮ್ಮ ಹಳ್ಳಿಗಳ ಕಡೆ ತಾಯಿ ಸಮ್ಟೈಮ್ಸ್ ಮಗು ವಾಂತಿ ಮಾಡಿಬಿಡುತ್ತೆ. ಆವಾಗ ಏನು ಹೇಳ್ತಾರೆ ಅಂದರೆ, ನಮ್ಮ ಹಿರಿಯರು ಹಾಲು ಕೆಟ್ಟೋಗಿದೆ, ಹಾಲು ಒಡೆದೋಗಿದೆ, ಈ ರೀತಿ ಎಲ್ಲ ಹೇಳ್ತಾರೆ. ಇದೆಲ್ಲ ನಿಜಾನ ಮೇಡಮ್?
ಖಂಡಿತ ಇಲ್ಲ.
ಹ್ಞೂ.
ಸಿ, ಎಷ್ಟೋ ಸಲ ಏನು ಗೊತ್ತಾ, ಇನ್ನೂ ಒಂದು ಮಿತ್ ಇದೇನಪ್ಪ ಅಂತಂದರೆ, ಫಸ್ಟ್ ಕೊಲೆಸ್ಟ್ರಮ್ ಅಂತ ಏನು ಬರುತ್ತಲ್ಲ, ಹೆರಿಗೆ ಆಗಿದ್ದು ಫಸ್ಟ್ ಒಂದು ಎರಡು ಮೂರು ದಿನ ಆಯಿತಾ, ಏನು ಹಾಲು ಬರುತ್ತಲ್ಲ ಅದು ತುಂಬ ರಿಚ್ ಇರುತ್ತೆ. ಅದನ್ನು ಲಿಕ್ವಿಡ್ ಗೋಲ್ಡ್ ಅಂತ ಹೇಳ್ತಾರೆ ಅದನ್ನು, ಆಯಿತಾ.
ಅದನ್ನು ಕುಡ್ಸಲ್ಲ ಮೇಡಮ್ ಹಳ್ಳಿ ಕಡೆ.
ಅದನ್ನು ಕುಡಿಸೋದಿಲ್ಲ, ಆಯಿತಾ.
ಹಾಂ.
ಅದರಲ್ಲಿ ಎಷ್ಟು ಇದಿರುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿಗಳು ಎಷ್ಟೊಂದಿರುತ್ತೆ ಹೇಳಿದ್ರೆ ಇಮ್ಯುನೋಗ್ಲೋಬುಲಿನ್ಸ್ ಅಂತ ಹೇಳ್ತೀವಿ ನಾವು. ಈ ಪ್ರತಿಯೊಂದೂ ಇದು ಅದನ್ನು ಆ್ಯಕ್ಚುಲಿ ನ್ಯಾಚುರಲ್ ವ್ಯಾಕ್ಸಿನ್ ಅದು, ಮಗುಗೆ ಫಸ್ಟ್ ವ್ಯಾಕ್ಸಿನ್ ಅದು ಕೊಲೆಸ್ಟ್ರಮ್ ಅದು, ಅದನ್ನೇ ಇದು ಮಾಡ್ತಾರೆ. ಬಟ್ ಈಗ ಬಹಳಷ್ಟು ಚೇಂಜಸ್ ಆಗ್ತಾ ಇದೆ, ಅದನ್ನು ತುಂಬ ಇದು ಮಾಡಿ ಈಗಲೂ ಸಹ ಅಂದ್ರೂ ನಾವು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿಲ್ಲ ಅದನ್ನು. ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಆಗಲಿ, ಈ ಇದ್ರ ಬಗ್ಗೆ ಕೊಲೆಸ್ಟ್ರಮ್ ಎಷ್ಟೇ ಹೇಳಿದ್ರು ಸಹ ಇನ್ನೂ ನಡೀತಾ ಇದೆ. ಆದರೆ ಇದರಿಂದ ಮೋಸ್ಟ್ಲಿ ಈ ಮೀಡಿಯಾದಲ್ಲಿ ನೋಡಿ, ಇವಾಗ ನಾವು ನೀವು ಮಾತಾಡೋದು ನೋಡಿ ಏನಾದರೂ ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ಜನ ಆದರೂ ತಿಳ್ಕೊಂಡ್ರೆ ಒಂದು ಹತ್ತು ಜನ ಒಳ್ಳೆಯದು. ಅದನ್ನು ಯಾವುದೂ ಇಲ್ಲ. ಆಮೇಲೆ ಏನಕ್ಕೆ ಅದಕ್ಕೆ ವಾಂತಿ ಮಾಡ್ಕೊಳುತ್ತೆ ಅಂತಂದರೆ, ನಾವು ಹಾಲು ಕುಡಿಬೇಕಾದ್ರೆ ಮಗು ಇವನ್ ಸ್ವಲ್ಪ ಏರ್ನ ಸಹ ಕುಡ್ದಿರುತ್ತೆ, ಅದೇನಾಗುತ್ತೆ ತೇಗ್ ಥರ ವಾಪಸ್ ಬರುತ್ತಲ್ವಾ. ಈಗ ಹೊಟ್ಟೆಲಿ ಏನಿರುತ್ತೆ, ಆ್ಯಸಿಡ್ ಇರುತ್ತೆ ಸ್ಟಮಕ್ಕಲ್ಲಿ. ಹಾಲು ಒಡೆದಾಗ ಒಡೀತದದು ಹಾಲು ಹೊಟ್ಟೆ ಒಳಗಡೆ, ಅದು ಆಚೆ ಬಂದ ತಕ್ಷಣ ಹಾಲು ಒಡೆದಿದೆ ಅಂತಲ್ಲ, ತಾಯಿ ಹಾಲು ಕೆಟ್ಟೋಗಿದೆ ಅಂತಲ್ಲ, ಅದು ನಾರ್ಮಲ್ ಡೈಜೆಷನ್ ಪ್ರಾಸೆಸ್ ಅಷ್ಟೇನೆ ಅದು. ಇದು ಯಾಕೆ ವಾಂತಿ ಮಾಡ್ಕೊಳುತ್ತೆ ಅಂದರೆ ಅದು ಏರ್ ಮೇಲ್ ಬರುತ್ತೆ. ಅದಕ್ಕೆ ನಾವೇನೇನು ಹೇಳ್ತೀವಿ, ಹಾಲು ಕುಡ್ಸಿದ ಮೇಲೆ ಮಗುನ ಭುಜದ ಮೇಲೆ ಹಾಕ್ಕೊಂಡು ಹಿಂಗೆ ಬರ್ಪಿಂಗ್ ಅಂತ ಹೇಳ್ತಾರೆ. ಅಂದರೆ ಭುಜ ಇದು ಬೆನ್ನು ನೇವರಿಸ್ಬೇಕು, ಅದು ತೇಗ್ ಬರ್ಸಿ ಆಮೇಲೆ ಮಲಗಿಸ್ಬೇಕು ಅಂತ. ಎಷ್ಟೋ ಸಲ ಮಾಡಲ್ಲಲ್ಲ, ಅವಾಗ ಅದು ವಾಂತಿ ಮಾಡ್ಕೊಳುತ್ತೆ, ಅಂದರೆ ಕಕ್ಕುತ್ತೆ ಅಂತ ಹೇಳ್ತಾರಲ್ಲ, ಅದು ಒಂದು. ಇನ್ನೂ ಒಂದ್ಸಲ ಏನಾಗುತ್ತೆ, ಹಾಗೆ ಮಾಡಿದಾಗ ಕೆಲವು ಸಲ ಆಸ್ಪಿರೇಷನ್ ಆಗಿ ಮಗು ಸತ್ತೋಗುತ್ತೆ. ಎಷ್ಟೋ ಸಲ ಹಾಗೆ ಆ ಮಗು ಸತ್ತಿರೋ ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತಾರೆ. ಸೊ ಅದು ಒಂದು. ಸೊ ಬರ್ಪಿಂಗ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಅದು ಪ್ರತಿಯೊಬ್ಬರಿಗೆ. ಯೂಶ್ವಲಿ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಹೇಳ್ತೀವಿ ನಾವು, ಅಂದರೆ ಹಾಲು ಕುಡಿಸಿದ ಮೇಲೆ ಭುಜದ ಮೇಲೆ ಹಾಕ್ಕೊಂಡು ಮಗುನ ಸ್ವಲ್ಪ ಅಂದರೆ ಇಮಿಡಿಯೇಟ್ ಮಲಗಿಸ್ಬೇಡಿ, ಮಲ್ಕೊಂಡು ಹಾಲು ಕುಡಿಸ್ಬೇಡಿ, ಈ ಥರ ಎಲ್ಲ ಹೇಳ್ತೀವಿ. ಸೊ ಇದು ಹಾಲು ಕೆಟ್ಟೋಗಿದೆ, ಹಾಲು ಒಡೆದೋಗಿದೆ, ಆ ಥರ ಏನೂ ಇರೋದಿಲ್ಲ ಆ ಥರ.